Press the bell icon on the YouTube app and never miss another update.
ನಮಸ್ಕಾರ ಸ್ನೇಹಿತರೆ, GK Margadarshan daily top 10 ಪ್ರಶ್ನೆ ಉತ್ತರಗಳಿಗೆ ಸ್ವಾಗತ. ಇದು ಸ್ನೇಹಿತರೆ ವಿವರಣೆ ಸಮೇತ ಆಗಿರ್ತೈತಿ. ಸ್ನೇಹಿತರೆ, ಇದು ಮುಂದೆ ಬರುವಂಥ KS, PSI, police constable ಮತ್ತು SDA, FDA ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗಲಿರುವಂಥ ಪ್ರಶ್ನೆಗಳನ್ನು ಮಾತ್ರ ತೆಗೆದಿರ್ತೀನಿ. ಯಾಕಂದರೆ ಒಂದೊಂದು ಕ್ವಶನ್ಗಳು ನಾನು ಅಂದರೆ FDAದಲ್ಲಿ ನಡೆದಿರ್ಬೋದು, SDAದಲ್ಲಿ ನಡೆದಿರ್ಬೋದು, ಅಂದರೆ PSIದಲ್ಲಿ ನಡೆದಿರ್ಬೋದು, KSISFನಲ್ಲಿ ನಡೆದಿರ್ಬೋದು. ಅಂಥ ಪ್ರಶ್ನೆಗಳ ತೊಗೊಂಡು ಟಾಪ್ 10 ಪ್ರಶ್ನೆ ಅಂತ ಮಾಡಿದ್ದೀನಿ ಸ್ನೇಹಿತರೆ. ಲಕ್ಷ್ಯ ಕೊಡಿ, ಒಂದೊಂದು ಪ್ರಶ್ನೆಗಳಿಗೆ ಉತ್ತರ ಇರ್ತವೆ. ಸರಿಯಾಗಿ ವಿವರಣೆ ಮಾಡಿದ್ದೀನಿ ನೋಡಿ. ಅಘನಾಶಿನಿ ಮತ್ತು ಶರಾವತಿ ನದಿಗಳ ಮಧ್ಯೆ ಇರುವ ಪಟ್ಟಣ ಜೋಡಿ ಯಾವುದು ಅಂತಂದಿದ್ದಾರೆ. ಎ ಕಾರವಾರ ಮತ್ತು ಗೋಕರ್ಣ, ಬಿ ಕುಮಟಾ ಮತ್ತು ಹೊನ್ನಾವರ, ಸಿ ಹೊನ್ನಾವರ ಮತ್ತು ಭಟ್ಕಳ, ಡಿ ಭಟ್ಕಳ ಮತ್ತು ಮಲ್ಪೆ. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕುಮಟಾ ಮತ್ತು ಹೊನ್ನಾವರ ಅನ್ನೋದೈತಿಲ್ಲ, ಅದು ಸರಿಯಾದ ಉತ್ತರ ಆಗಿರ್ತೈತಿ. ಹಾಗಾದರೆ ಇದ್ರ ಬಗ್ಗೆ ವಿವರಣೆ ಕೊಡ್ಬೇಕಂದ್ರೆ ನಿಮ್ಗೆ ಅಘನಾಶಿನಿ ನದಿಯು ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ನದಿಯಾಗಿದ್ದು, ಈ ನದಿಯು ಪಶ್ಚಿಮ ಘಟ್ಟಗಳ ಶಿರಸಿ ಬಳಿಯಲ್ಲಿ ಉಗಮವಾಗಿದೆ. ಕುಮಟಾ ಸ್ಥಳದ ಮೂಲಕ ಅರಬ್ಬಿ ಸಮುದ್ರವನ್ನು ಏನು ಮಾಡುತ್ತೆ ಸ್ನೇಹಿತರೆ, ಸೇರ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಅಘನಾಶಿನಿ ನದಿಗಿರುವ ಪ್ರಮುಖ ಜಲಪಾತಗಳೆಂದರೆ ಉಂಚಾಲಿ ಜಲಪಾತ ಶರಾವತಿ ನದಿ ಶಿವಮೊಗ್ಗ ಜಿಲ್ಲೆಯ ಅಂಬುತೀರ್ಥದ ಬಳಿ ಉಗಮವಾಗ್ತೈತೆ ನೋಡಿ ಸ್ನೇಹಿತರೆ. ಅದು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಈ ಕೆಳಕಂಡ ಅವರ ವರದಿಯನ್ನು ಆಧರಿಸಿ 1956ರಲ್ಲಿ ಕರ್ನಾಟಕದ ರಚನೆಯಾಯಿತು ಅಂತಂದಿದ್ದಾರೆ. ಯಾವ ಸಮಿತಿ ನೋಡೋಣ. ಎ JVP ಸಮಿತಿ, ವಾಂಚು ಸಮಿತಿ, ಫಜಲ್ ಅಲಿ ಆಯೋಗ, ಇನ್ನೊಂದು ಡಿ SK ಸಮಿತಿ ಅಂತಂದಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಸರಿಯಾದ ಉತ್ತರ ಹೇಳ್ಬೇಕಂದ್ರೆ ಫಜಲ್ ಅಲಿ ಆಯೋಗ ಅನ್ನೋದೈತಿಲ್ಲ, ಸಿ ಆನ್ಸರು, ಅದಕ್ಕೆ ಸರಿಯಾದ ಉತ್ತರ ಆಗಿರ್ತೈತಿ. ಇನ್ನು ವಿವರಣೆ ನೋಡಿ. 1953ರಲ್ಲಿ ರಾಜ್ಯಗಳನ್ನು ಪುನರ್ರಚಿಸಲು ಫಜಲ್ ಅಲಿ ನೇತೃತ್ವದ ಆಯೋಗವನ್ನು ರಚಿಸಲಾಯಿತು. ಈ ಆಯೋಗವು 1955ರಲ್ಲಿ ವರದಿಯನ್ನು ಸಲ್ಲಿಸಿತು. ಈ ವರದಿ ಅನ್ವಯ ಸಂವಿಧಾನಕ್ಕೆ 1956ರಲ್ಲಿ 7ನೇ ತಿದ್ದುಪಡಿಯ ತಂದು ರಾಜ್ಯ ಪುನರ್ರಚನಾ ಕಾಯ್ದೆಯನ್ನು ಮಾಡ್ತಾ ಜಾರಿಗೆ ತರಲಾಯಿತು. ಮುಂದಿನ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಕರ್ನಾಟಕದ ಪಶ್ಚಿಮಕ್ಕೆ ಹರಿಯುವ ನದಿ ಅಲ್ಲ ಅಂತಂದಿದಾರ. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಹೇಳೋದಿಲ್ಲ, ಮೊದಲೇ ಆಪ್ಷನ್ಸ್ ಹೇಳ್ತೀನಿ ನೋಡಿ. ನೇತ್ರಾವತಿ ನದಿ, ಬಿ ಕುಮಾರಧಾರ, ಹೇಮಾವತಿ, ಶರಾವತಿ ಐತಿ. ಇಲ್ಲಿ ಸರಿಯಾದ ಉತ್ತರ ನಿಮಗೆ ಹೇಳ್ಬೇಕಂದ್ರೆ ಹೇಮಾವತಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೋಡಿ, ವಿವರಣೆ ಕೊಡ್ತೀನಿ. ಹೇಮಾವತಿ ನದಿಯು ಕಾವೇರಿ ನದಿಯ ಉಪನದಿಯಾಗಿದ್ದು ಇದು ಪೂರ್ವಕ್ಕೆ ಹರಿಯುವ ನದಿಯಾಗೈತಿ ನೋಡ್ರಿ. ಹೇಮಾವತಿ ನದಿಗೆ ಹಾಸನದ ಗೊರೂರು ಬಳಿ ಅಣೆಕಟ್ಟನ್ನು ಮಾಡದಪ್ಪ ಕಟ್ಟಲಾಗೈತಿ. ಅದೇ ರೀತಿ ಈ ನದಿಯು ಪಶ್ಚಿಮ ಘಟ್ಟದ ಚಿಕ್ಕಮಗಳೂರು ಜಿಲ್ಲೆಯ ಬಲ್ಲಾಳರಾಯನ ದುರ್ಗದಲ್ಲಿ ಏನ್ ಮಾಡ್ತೈತಿ, ಹರಿತೈತಿ. ಹಾಸನ ಜಿಲ್ಲೆಯ ಮೂಲಕ ಹರಿಯುವ ಈ ನದಿಯು ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನದಿಯನ್ನು ಸೇರುತ್ತದೆ. ಯಗಚಿ ನದಿಯು ಹೇಮಾವತಿಯ ನದಿಯ ಪ್ರಮುಖ ಉಪನದಿ ಆಗೈತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ ಬನ್ನಿ. ಈ ಕೆಳಗಿನ ಯಾವುದು ತಪ್ಪಾಗಿ ಜೊತೆಗೊಂಡಿವೆ ಅಂತಂದಿದಾರ. ಒಂದನೇದು ರೇಣುಕಾಸಾಗರ ಅಣೆಕಟ್ಟು ಮಲಪ್ರಭಾ ನದಿ, ರಾಜ್ಯ ಲಕಮ್ ಅಣೆಕಟ್ಟು ಘಟಪ್ರಭಾ ನದಿ, ಬಸವಸಾಗರ ಅಣೆಕಟ್ಟು ತುಂಗಭದ್ರಾ ನದಿ, ವಾಣಿ ವಿಲಾಸ್ ಅಣೆಕಟ್ಟು ವೇದಾವತಿ ನದಿ. ಇಲ್ಲಿ ನಿಮಗೆ ಸರಿಯಾದ ಉತ್ತರ ಹೇಳ್ಬೇಕಂದ್ರೆ ಬಸವಸಾಗರ ಅಣೆಕಟ್ಟು ತುಂಗಭದ್ರಾ ನದಿ ಅನ್ನೋದೈತಿ, ಅದು ಸರಿಯಾದ ಉತ್ತರ ಆಗಿರ್ತೈತಿ. ನಾನು ವಿವರಣೆ ಕೊಡ್ಬೇಕಂದ್ರೆ ಕೃಷ್ಣಾ ನದಿಯ ಉಪನದಿಯಾದ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ಬಳಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಇದಕ್ಕೆ ಪಂಪಸಾಗರ ಜಲಾಶಯ ಎನ್ನಲಾಗಿದೆ. ಕರ್ನಾಟಕದ ಅತಿ ದೊಡ್ಡ ಯೋಜನೆಯಾದ ಇದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ ನೋಡಿ. ಪ್ಯಾರಾದೀಪ್ ಬಂದರಿನಿಂದ ರಫ್ತಾಗುವ ಪ್ರಧಾನ ಪದಾರ್ಥಗಳ ಜೋಡಿ ಯಾವುದು? ಎ ಉಕ್ಕಿನ ಉತ್ಪನ್ನಗಳು ಮತ್ತು ಜವಳಿ, ಬಿ ಕಬ್ಬಿಣದ ಅದಿರು ಮತ್ತು ಮ್ಯಾಂಗನೀಸ್, ಸಿ ಸಕ್ಕರೆ ಅಥವಾ ರತ್ನಗಳು ಹಾಗೂ ಆಭರಣಗಳು, ಅಕ್ಕಿ ಮತ್ತು ಸಾಂಬಾರು ಪದಾರ್ಥಗಳು ಅಂದಿದಾರ. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕಬ್ಬಿಣದ ಅದಿರು ಮತ್ತು ಮ್ಯಾಂಗನೀಸ್ ಅಂದ್ರೆ ಬಿ ಆನ್ಸರ್ ಸರಿಯಾದ ಉತ್ತರ ಆಗಿರ್ತೈತಿ. ನೋಡಿ, ಪ್ಯಾರಾದ್ವೀಪ ಬಂದರು ಪೂರ್ವ ಕರಾವಳಿ ಬಂದರ ಆಗಿದ್ದು ಒರಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಜಾರ್ಖಂಡ್, ಒರಿಸ್ಸಾ, ಛತ್ತೀಸ್ಗಢಗಳ ಪ್ರದೇಶವನ್ನು ಸುವರ್ಣ ತ್ರಿಕೋನ ಎಂದು ಕರೆಯಲಾಗುತ್ತದೆ. ಈ ಪ್ರದೇಶದಲ್ಲಿ ಕಬ್ಬಿಣದ ಅದಿರು ಮತ್ತು ಕಲ್ಲಿದ್ದಲು ಹೇರಳವಾಗಿ ಏನು ಮಾಡತೈತಪ್ಪ ದೊರೆತೈತಿ ಅಂತ ಹೇಳ್ಬೋದು. ಒರಿಸ್ಸಾದಲ್ಲಿ ಮ್ಯಾಂಗನೀಸ್ ಹೆಚ್ಚಾಗಿ ಏನು ಮಾಡ್ತೈತಿ ದೊರೆತೈತಿ. ವಿದೇಶಿಗಳಿಗೆ ಕಬ್ಬಿಣದ ಅದಿರು, ಮ್ಯಾಂಗನೀಸ್ ಮತ್ತು ಕಲ್ಲಿದ್ದಲನ್ನು ಪ್ಯಾರಾದ್ವೀಪ ಬಂದರಿನಿಂದ ಏನು ಮಾಡಲಾಗುತ್ತಿತ್ತು? ರಫ್ತು ಮಾಡಲಾಗುತ್ತಿತ್ತು. ಇನ್ನು ಆರನೇ ಪ್ರಶ್ನೆ ನೋಡಿ. ಎಕ್ಸ್ಫೋಲಿಯೇಷನ್ ಎಂಬುದು ಒಂದು ಜೈವಿಕ ಕಾರ್ಯವಿಧಾನ, ರಾಸಾಯನಿಕ ಕಾರ್ಯವಿಧಾನ, ಭೌತಿಕ ಕಾರ್ಯವಿಧಾನ, ಪರಿಸರ ವಿಜ್ಞಾನಿ ಕಾರ್ಯವಿಧಾನ ಐತಿ. ಸ್ನೇಹಿತರೆ, ಇದು ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಭೌತಿಕ ಕಾರ್ಯವಿಧಾನ ಅನ್ನೋದೈತಿಲ್ಲ, ಅದು ಸರಿಯಾದ ಉತ್ತರ ಆಗತೈತಿ ಅಂದ್ರೆ ಸಿ. ಇನ್ನು ಇದ್ರ ಬಗ್ಗೆ ನಿಮಗೆ ಹೇಳ್ಬೇಕಂದ್ರೆ ಎಕ್ಸ್ಫೋಲಿಯೇಷನ್ ಎಂಬುದು ಭೌತಿಕ ಕಾರ್ಯವಿಧಾನವಾಗಿದೆ. ಇದು ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಮಾರ್ಪಡಿಸುವ ಕ್ರಿಯೆಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ನೋಡಿ. ಬೆಳ್ಳಿಯು ಸಮೃದ್ಧವಾಗಿ ಸಿಗುವಂತ ರಾಜ್ಯ? A Rajasthan, B Gujarat, C Karnataka, D Madhya Pradesh. ಸ್ನೇಹಿತರೆ, ಇಲ್ಲಿ ರಾಜಸ್ಥಾನ್ ಅಂದ್ರೆ ಎ ಆಪ್ಷನ್ಸ್ ಸರಿಯಾಗಿ ಆನ್ಸರ್ ಆಗಿರ್ತೈತಿ. ಇನ್ನು ವಿವರಣೆ ಕೊಡ್ತೀನಿ ನೋಡಿ. ಬೆಳ್ಳಿಯು ನಿಕ್ಷೇಪ ಮತ್ತು ಉತ್ಪಾದನೆಯಲ್ಲಿ ಭಾರತದಲ್ಲಿ ರಾಜಸ್ಥಾನವು ಮೊದಲ ಸ್ಥಾನದಲ್ಲಿದೆ. ಅದೇ ರೀತಿ ಕರ್ನಾಟಕವು ಚಿನ್ನದ ಉತ್ಪಾದನೆಯಲ್ಲಿ ದೇಶದಲ್ಲಿ ಮೊದಲ ಸ್ಥಾನದಲ್ಲಿ ಅಂತ ಹೇಳ್ಬೋದು. ಈಗ ರಾಯಚೂರು ಜಿಲ್ಲೆ ಹಟ್ಟಿಯಲ್ಲಿ ಇದನ್ನು ಬೆಳೀತಾರ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬೆಲ್ ಬಟನನ್ನು ಒತ್ತೋದನ್ನು ಮಾತ್ರ ಮರೆಯಬೇಡಿ. ಯಾಕಂದರೆ ನಾ ವಿಡಿಯೋ ಹಾಕಿದ್ನಿ ಅಂದ್ರೆ ಈ ವಿಡಿಯೋ ನಿಮಗೆ ತಕ್ಷಣ ಸಿಗುತ್ತಾ. ಯಾಕಂದರೆ ನಾನು ಡೈಲಿ ಬೆಳಗ್ಗೆ 8 ಗಂಟೆಗೆ ವಿಡಿಯೋವನ್ನು, ಈ ಥರ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಎಂಟನೇ ಪ್ರಶ್ನೆ ನೋಡಿ. ಸಾರಿ, ಎಂಟನೇ ಪ್ರಶ್ನೆ ಅದು ಡಿಲೀಟ್ ಆಗಿಬಿಟ್ಟಿದೆ. ಒಂಬತ್ತನೇ ಪ್ರಶ್ನೆಗೆ ಹೋಗ್ತೀನಿ. ನಾಳೆ ಹಿಡಿದು ಈ ಥರ ಆಗೋದಿಲ್ಲ. ಕಾಂಗ್ರಾ ಕಣಿವೆ ಎಲ್ಲಿದೆ? A Haryana, B Himachal Pradesh, C Punjab, D Jammu ಮತ್ತು ಕಾಶ್ಮೀರ. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಹಿಮಾಚಲ ಪ್ರದೇಶ. ಅಂದ್ರೆ ಬಿ ಆಪ್ಷನ್ಸ್ ಏನಿದೆಯಲ್ಲ ಅದು ಸರಿಯಾದ ಉತ್ತರ ಆಗಿರ್ತೈತಿ. ವಿವರಣೆ ನೋಡಿ, ಕಾಂಗ್ರಾ ಕಣಿವೆಯು ಹಿಮಾಚಲ ಪ್ರದೇಶದಲ್ಲಿದೆ. ಇದೊಂದು ಪ್ರವಾಸಿ ತಾಣವಾಗಿದ್ದು ಟಿಬೆಟಿನ ಧರ್ಮಗುರುವಾದ ದಲೈ ಲಾಮಾರವರ ಆಶ್ರಮವಾದ ಧರ್ಮಶಾಲಾ ಇಲ್ಲಿ ಕಂಡುಬರುತ್ತೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೋಡಿ, 10ನೇದು ಲಾಸ್ಟ್ ಒಂದು ಕ್ವಶನು. ಮೆಕ್ಕೆಜೋಳವನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? A Punjab, B Uttar Pradesh, C Kerala, D Rajasthan. ಇಲ್ಲಿ ನಿಮ್ಗೆ ಸರಿಯಾದ ಉತ್ತರ ಹೇಳ್ಬೇಕಂದ್ರೆ ಉತ್ತರ ಪ್ರದೇಶ ಅಂತ ಹೇಳ್ಬೋದು, ಸರಿಯಾದ ಉತ್ತರ ಆಗಿರ್ತೈತಿ. ಇನ್ನು ನಿಮಗೆ ಇದ್ರ ಬಗ್ಗೆ ವಿವರಣೆ ಕೊಡ್ಬೇಕಂದ್ರೆ ಜಗತ್ತಿನಲ್ಲಿ ಮೆಕ್ಕೆಜೋಳವನ್ನು ಹೆಚ್ಚು ಉತ್ಪಾದಿಸುವ ದೇಶವೆಂದರೆ ಅಮೆರಿಕ. ಭಾರತದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಉತ್ಪಾದಿಸುವ ರಾಜ್ಯ ಯಾವುದಂದ್ರೆ ಉತ್ತರ ಪ್ರದೇಶ ಆಗೈತಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಭೇಟಿ ಹಾಕಿನಿ. ಇದೇ ರೀತಿಯಾದಂಥ DAILY TOP 10 ಪ್ರಶ್ನೆಗಳು ನಿಮಗೆ ವಿವರಣೆ ಸಮೇತ ನಮ್ಮ ಚಾನಲಲ್ಲಿ ಸಿಗ್ತವೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಎಲ್ಲ ವಿಡಿಯೋಗಳನ್ನು ಕಂಟಿನ್ಯೂ ಆಗಿ ನೋಡಿ. ಈ ವಿಡಿಯೋದಲ್ಲಿ ಬರುವಂಥ ಎಲ್ಲ ಪ್ರಶ್ನೆಗಳು ಬಹಳ ಉಪಯುಕ್ತವಾದಂಥ ಪ್ರಶ್ನೆಗಳಾಗಿರುತ್ತವೆ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.